ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, I P L two thousand twenty ಫೋರ್ನಲ್ಲಿ Rohit Sharma ಅವರು ಬೇರೆ ತಂಡಕ್ಕೆ ಆಡ್ತಾರ? ಯಾಕೆಂದರೆ ಇನ್ನೂ ಕೂಡ I P L two thousand twenty ಫೋರ್ನಲ್ಲಿ trade window ಇನ್ನೂ ಕೂಡ ತೆರೆದಿದೆ ಅಂತ ಹೇಳ್ಬೋದು. ಬೇರೆ ತಂಡಕ್ಕೆ ಟ್ರೇಡ್ ಆಗುವ ವಿಧಾನ ಇನ್ನೂ ಕೂಡ ಓಪನ್ ಇದೆ ಅಂತ ಹೇಳ್ಬೋದು. ಹಾಗಾದರೆ Rohit Sharma ಅವರು ಬೇರೆ ತಂಡಕ್ಕೆ ಹೋಗ್ತಾರಾ ಇಲ್ಲ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮಗೆ ತಕ್ಷಣ ನೋಟಿಫ್ ನೋಟಿಫಿಕೇಶನ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡಬಹುದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲಾಕ್ ಬಟನ್ ಇದೆ, ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, Rohit Sharma ಅವರು ಬೇರೆ ತಂಡಕ್ಕೆ ಹೋಗ್ತಾರಾ ಅಂತ ಕೇಳಿದರೆ ಇಲ್ಲ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈಗ ಯೂಟ್ಯೂಬ್ನಲ್ಲಿ ಸಾಕಷ್ಟು ಅಪ್ಡೇಟ್ ಬರ್ತಾ ಇದೆ ಫ್ರೆಂಡ್ಸ್, Rohit Sharma ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರ್ತಾರೆ ಅಂತ. ಅದು ಎಲ್ಲ ಸುಳ್ಳು, ಫೇಕ್ ನ್ಯೂಸ್ ಅಂತ ಹೇಳ್ಬೋದು. ನೀವು ಕೂಡ ನನ್ನ ತಮ್ನೇಲನ್ನು ನೋಡಿ ಬಂದಿರಬಹುದು, ಆದರೆ ಅದು ಸುಳ್ಳು ಅಂತ ಹೇಳಲು ನಾನು ಬಂದೆ ಅಂತ ಹೇಳ್ಬೋದು. ಯಾಕಂದರೆ Rohit Sharma ಅವರು ಈ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನು ಬಿಟ್ಟು ಹೋಗೋದಿಲ್ಲ ಅಂತ ಕನ್ಫರ್ಮ್ ಆಗಿ ನ್ಯೂಸ್ ಕೊಟ್ಟಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಆಡುತ್ತಾರಂತೆ ಫ್ರೆಂಡ್ಸ್. ಇನ್ನು ಮುಂದಿನ ಸೀಸನ್ನಲ್ಲಿ Rohit Sharma ಅವರು ಬೇರೆ ತಂಡಕ್ಕೆ ಹೋಗೇ ಹೋಗ್ತಾರೆ. ಅದು ಕೂಡ ನಮ್ಮ ಆರ್ ಸಿ ಬಿ ತಂಡ ಕೂಡ ಆಗಿರಬಹುದು. ಯಾಕಂದರೆ Rohit Sharma ಅವರು ಆ್ಯಕ್ಷನ್ನಲ್ಲಿ ಬಂದರೆ ನಮ್ಮ ಆರ್ ಸಿ ಬಿ ತಂಡ ಪಕ್ಕಾ ಇವರನ್ನು ಪಿಕ್ ಮಾಡುತ್ತದೆ ಅಂತ ಹೇಳ್ಬೋದು. ಗ್ಲೆನ್ ಮ್ಯಾಕ್ಸ್ವೆಲ್ ಅಥವಾ ಫಾಫ್ ಡುಪ್ಲೆಸಿ ಅವರನ್ನಾದರೂ ಬಿಟ್ಟು ಇವರನ್ನು ಪಿಕ್ ಮಾಡುತ್ತಾರೆ ಅಂತ ಹೇಳ್ಬೋದು. Rohit Sharma ಅವರು ಅಂತ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, Rohit Sharma ಅವರು ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರಬೇಕಾ ಬರಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಆರ್ ಸಿ ಬಿ ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.